ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇದಕ್ಕೆ ಬಿಗ್ ಶಾಕಿಂಗ್ ನ್ಯೂಸ್ ಬರ್ತಿದೆ. ಏನಪ್ಪ ಅಂದರೆ ಐಪಿಎಲ ಇಂದ ಹಾರ್ಧಿಕ ಪಾಂಡ್ಯ ಬ್ಯಾನ್ ಆಗಿದ್ದಾರೆ. ಅಂದರೆ ಮೊದಲಿಗೆ ಇವರಿಗೆ ಸ್ಲೋ ಓವರ್ ರೇಟ್ ನಿಯಮದಡಿ ಮೊದಲಿಗೆ 12 ಲಕ್ಷ ರೂಪಾಯಿ ದಂಡ ಕೂಡ ಇಲ್ಲಿ ವಿಧಿಸಿತ್ತು. ಬಟ್ ಅದೇ ಥರ ಎರಡನೇ ಸಲ ಈ ಒಂದು ರಿಪೀಟ್ ಆಗಿದ್ದಕ್ಕೆ 24 ಲಕ್ಷ ರೂಪಾಯಿ ನೀಡಿತ್ತು. ಬಟ್ ಅದೇ ಥರ ಈಗ 2025ರ ಐಪಿಎಲ್ ಗೆ ಮುನ್ನ ಹಾರ್ದಿಕ್ ಪಾಂಡ್ಯಗೆ ದೊಡ್ಡ ಶಾಕ್ ಅಂತ ಹೇಳ್ಬೋದು. ಅಂದರೆ ಸ್ಲೋ ಓವರ್ ರೇಟ್ ನಿಯಮ ಮೀರಿದ್ದಕ್ಕಾಗಿ ಐಪಿಎಲ್ನ ಸ್ಟಾರ್ಟಿಂಗ್ ಒಂದು ಪಂದ್ಯದಲ್ಲಿ ಇವರು ಇರೋದಿಲ್ಲ. ಹೀಗಾಗಿ ಸ್ಲೋ ಓವರ್ ರೇಟ್ ನಿಯಮದಡಿ ಇವರಿಗೆ ಒಂದು ಪಂದ್ಯದಿಂದ ಬ್ಯಾನ್ ಮಾಡಲಾಗಿದೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತಿದೆ. ಇದು ಏನಪ್ಪ ಅಂದರೆ ಮುಂಬೈ ತಂಡಕ್ಕೆ ಆಘಾತ ಅಂತಲೇ ಹೇಳ್ಬೋದು. Mumbai Indians ತಂಡಕ್ಕೆ ಹಾರ್ದಿಕ್ ಪಾಂಡ್ಯ ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿಲ್ಲ. ಬಟ್ ಕ್ಯಾಪ್ಟನ್ ಆಗಿದ್ರು. ಅಂದರೆ ಒಂದೇ ಒಂದು ಸಿಂಗಲ್ 50 ಕೂಡ ಇವರು ಈ ಬಾರಿ ಐಪಿಎಲ್ನಲ್ಲಿ ಹೊಡೆದಿಲ್ಲ. ಅದು ಮುಂಬೈ ತಂಡಕ್ಕೆ ಶಾಕ್ ಅಂತಲೇ ಹೇಳ್ಬೋದು. ಹಾಗಿರುವಾಗ ಮತ್ತೊಂದು ಶಾಕ್, ಈಗ ಹಾರ್ದಿಕ್ ಪಾಂಡ್ಯ ಬ್ಯಾನ್ ಅಂದರೆ ಶಾಕ್ ಆಗಲೇಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.